ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿಯಲ್ಲಿ ಚಿರತೆ ಸೆರೆ ಹಿಡಿಯಲು ಕಾರ್ಯಾಚರಣೆ ಮುಂದುವರೆದಿದ್ದು, ಅರಣ್ಯ ಇಲಾಖೆ ಸಿಬ್ಬಂದಿ ಬೋನ್ಗಳನ್ನು ಅಳವಡಿಸಿದ್ದಾರೆ. ವಲಯ ಅರಣ್ಯಾಧಿಕಾರಿ ಕಿರಣ್ ದಾಸರೆಡ್ಡಿ ಹಾಗೂ ರಾಜಶೇಖರ್ ಜಾಧವ್ ಉಪ ವಲಯ ಅರಣ್ಯಾಧಿಕಾರಿ ಇವರ ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ನಡೆಯುತ್ತಿದೆ. ಚಿರತೆಯ ಪತ್ತೆಗೆ ಕೋಂಬಿಂಗ್ ಅನ್ನು ಆರಂಭಿಸಲಾಗಿದೆ. ಚಿರತೆ ಮತ್ತು ಅದರ ಮರಿಗಳ ಹೆಜ್ಜೆ ಗುರುತುಗಳು ದೃಢಪಟ್ಟಿದ್ದರಿಂದ ಸುತ್ತಲಿನ ಪ್ರದೇಶದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕಳೆದ ತಿಂಗಳಷ್ಟೇ ಕಾಣಿಸಿಕೊಂಡಿದ್ದ ಚಿರತೆಯೊಂದನ್ನು ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಯಶಸ್ವಿಯಾಗಿದ್ದರು. ಈಗ ಮತ್ತೆ ಚಿರತೆ ಕಾಣಿಸಿಕೊಂಡಿದ್ದು, ತೋಟದ ಮನೆಗಳಲ್ಲಿ ವಾಸವಿರುವ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರುವಂತೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಭೂಪಾಲ್ ಪಾರಿಸ್ ಮುತ್ತೂರ್, ಸಾಕಿನ ಚಿಕ್ಕ ಪಡಸಲಗಿ. ಇದು ಗಡ್ಡೆ ಹಾದಿ, ಸಿರಟಿ ರಾವತು ಚೇರ್ಮನ್, ಮಾಜಿ ಚೇರ್ಮನ್ರ ರಸ್ತೆ ಇದು. ಅವ್ರ ತೋಟದ ಪಕ್ಕ ತಕ್ಕ ಚಿರತೆ ಪತ್ತೆಯಾಗಿದೆ. ಆಗಿದೆ ಅಂದ್ರೆ ಹೆಂಗಂದ್ರೆ ಹೆಜ್ಜೆ ಮುಖಾಂತರ ಗೊತ್ತಾಗಿದೆ. ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಬಂದಿದ್ದಾರೆ. ಬಂದು RL ಸಾಹೇಬರು, ಜಾಧವ್ ಸಾಹೇಬರು ಅವರು ಕೂಡ ಬಂದಿದ್ದಾರೆ. ಅವ್ರ ಸಿಬ್ಬಂದಿ ಕೂಡ ಬಂದಿದೆ. ಬಂದು ಅವ್ರ ಪ್ರಯತ್ನ ಅವ್ರು ಮಾಡ್ಲಾತ್ತಾರ. ಅದಿನ್ನೂ ಯಾರು ಕಣ್ಣಿಗೆ ಕಾಣಿಸ್ವತ್ತು. ಅವ್ರು ಇಲ್ಲಿ ಮುಡ್ಕೊಂಡು ಅಲ್ಲಿ ಬೆಂಚ್ ಏರಿಯಾ ಅಂತ ನಮ್ಮದೊಂದು ಐತಿ, ಅಲ್ಲಿ ಕೂಡ ಅವರು ಮಾಡ್ಯಾರ. ಮಾಡ್ಕೊಂಡು ಅವ್ರ ಸತತ ಅವ್ರ ಕಾರ್ಯನು ಚಾರ್ಯನು ಮಾಡ್ಲಾತಿದಾರೆ. ನಮಗೂ ಅನುಕೂಲ ಮಾಡಿದ್ದಾರೆ. ಈಗ ಹಿಂದೆ ಈಗ ಒಂದು ತಿಂಗಳಿಂದ ಚಿರತೆ ಕಣ್ಣಿಗೆ ಬಿದ್ದಾಗ ನಮ್ಮ ಸಾಹೇಬರು ಬಂದು ಹಿಡ್ಕೊಂಡು ಹೋಗಿದ್ರು. ಈಗ ಆ ಹೆಜ್ಜೆ ಮ್ಯಾಗ ಮುಖಾಂತರ ಅವರು ಇನ್ಸ್ಪಡಿ ತಂದು ಲೆಕ್ಕ ಮಾಡ್ಕೊಂಡು ಎಲ್ಲ ಕುಡ್ಕೊಂಡು ಏನೋ ಒಂದು ಸ್ವಲ್ಪ ಸ್ವಲ್ಪ ಹಾನಿ ಮಾಡಿದೆ. ಅದು ಹೆಜ್ಜೆ ಅಂತ ಪಕ್ಕ ಗುರ್ತಾ ಹಿಡಿದಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಅವ್ರು ಹಿಡಿದಿದ್ದಾರೆ. ಅವರು ಎಲ್ಲರೂ ಕೂಡ ಕಾರ್ಯಾಚರಣೆ ಮಾಡ್ಕೊಂತ ಅವರು ಒಳ್ಳೆ ಕಾರ್ಯಾಚರಣೆ ಮಾಡ್ಲಾತ್ತಾರ ಸರ್.
ಒಂದು ರಾವತಪ್ಪ ಪದ್ಮಣ್ಣ ಶಿರಹಟ್ಟಿ, ಇಲ್ಲೇ ಚಿಕ್ಕ ಪಡಸಲಗಿ ಅವರು ಮಾಜಿ ಮೆಂಬರು. ಈಗ ಚಿರತೆ ಹೆಜ್ಜೆಯನ್ನು ಗುರುತು ಹಿಡಿದು ಫಾರೆಸ್ಟ್ ಆಫೀಸರು RL Jadhav ಅವರು ಬಂದು ತಮ್ಮ ಸಿಬ್ಬಂದಿಯನ್ನು ಕರೆದುಕೊಂಡು ಬೋನ್ ಇಟ್ಟು ಅವರು ವ್ಯವಸ್ಥೆಯನ್ನು ನಡೆಸಿದ್ದಾರೆ. ಆದರೆ ಇನ್ನೂ ಸಿಕ್ಕಿಲ್ಲ. ಒಳ್ಳೆಯ ಕಾರ್ಯಾಚರಣೆ ನಡೀತಾ ಇದೆ.